ಪ್ರಧಾನಿ ಮೋದಿಯವರು ವರ್ಲ್ಡ್ ಟೂರ್ನಲ್ಲಿರುವಾಗ ನಮ್ಮ ದೇಶದ ಪ್ರವಾಸೋದ್ಯಮ ಪಾತಾಳಕ್ಕೆ ಕುಸಿತಿರೋದು ಯಾಕೆ? ಭಾರತೀಯರು ಮಾಲ್ಡೀವ್ಸ್, ಗೋವಾ ಬಿಟ್ಟು ಶ್ರೀಲಂಕಾ, ಥಾಯ್ಲ್ಯಾಂಡ್ಗೆ ಹೋಗ್ತಿರೋದು ಯಾಕೆ? ದೇಶದ ಪ್ರವಾಸೋದ್ಯಮ ಕ್ಷೇತ್ರ ಎದುರಿಸ್ತಿರುವ ಸವಾಲುಗಳು ಯಾವ್ದ್ಯಾವ್ದು? ಪ್ರವಾಸೋದ್ಯಮ ಕ್ಷೇತ್ರದ ಬಗೆಗಿನ ನಿರ್ಲಕ್ಷ್ಯ ದೇಶದ ಆರ್ಥಿಕತೆ ಮೇಲೆ ಬೀರಬಹುದಾದ ಪರಿಣಾಮ ಎಂಥದ್ದು? 2047ರ ವೇಳೆಗೆ 10 ಕೋಟಿ ವಿದೇಶಿ ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತೀವಿ ಅಂತ ಕೊಚ್ಕೊಳ್ತಿರುವ ಸರ್ಕಾರ ಏನೂ ಮಾಡದೆ ನಿದ್ದೆ ಮಾಡ್ಕೊಂಡಿರೋದು ಯಾಕೆ? ಪ್ರಧಾನಿ ಮೋದಿಯವರು ವಿದೇಶ ಪ್ರವಾಸಗಳಲ್ಲಿ ಬ್ಯುಸಿಯಾಗ್ಬಿಟ್ಟಿರುವಾಗ ನಮ್ಮ ದೇಶಕ್ಕೆ ವಿದೇಶಿ ಪ್ರವಾಸಿಗರು ಬರೋದು ಕಡಿಮೆ ಆಗ್ಬಿಟ್ಟಿದೆ. ಪ್ರಧಾನಿ ಮೋದಿಯವರು ಮಾಲ್ಡೀವ್ಸ್ಗೆ ಹೋಗಿ ಅಲ್ಲಿನ ಪ್ರವಾಸೋದ್ಯಮ ಉತ್ತೇಜಿಸೋಕೆ ಕರೆ ನೀಡ್ತಿರುವಾಗಲೇ ಭಾರತೀಯರು ಶ್ರೀಲಂಕಾ, ಥಾಯ್ಲ್ಯಾಂಡ್ ಕಡೆಗೆ ಹೋಗ್ತಿದ್ದಾರೆ. ಒಂದ್ ಕಾಲದಲ್ಲಿ ಯಾವ ಪ್ರವಾಸೋದ್ಯಮವನ್ನ ದೇಶದ ಆರ್ಥಿಕತೆಯ ಭರವಸೆ ಅಂತ ಹೇಳಲಾಗ್ತಾ ಇತ್ತೋ ಅದೇ ಪ್ರವಾಸೋದ್ಯಮ ಇವತ್ತು ಗಮನಾರ್ಹ ಕುಸಿತವನ್ನ ಎದುರಿಸ್ತಾ ಇದೆ. ದೇಶೀಯ ಮತ್ತು ಜಾಗತಿಕ ಸವಾಲುಗಳ ನಡುವೆ ಭಾರತೀಯ ಪ್ರವಾಸೋದ್ಯಮ ಕುಸಿತವನ್ನ ಎದುರಿಸ್ತಾ ಇದೆ. 2047ರ ವೇಳೆಗೆ 10 ಕೋಟಿ ವಿದೇಶಿ ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದ್ರು ಈ ಗುರಿ ಅದೆಷ್ಟೋ ದೂರ ಇರುವಂತೆ ಕಾಣ್ತಿದೆ. ನೀತಿ ನಿರ್ಲಕ್ಷ್ಯ, ಮೂಲಸೌಕರ್ಯ ಸಮಸ್ಯೆಗಳು ಮತ್ತು ಅಂತಾರಾಷ್ಟ್ರೀಯ ಸ್ಥಳಗಳಿಂದ ಬೆಳೀತಿರುವ ಸ್ಪರ್ಧೆ ವಿದೇಶಿ ಮತ್ತು ದೇಶೀಯ ಪ್ರಯಾಣಿಕರನ್ನ ಹಿಮ್ಮೆಟ್ಟಿಸಿದೆ. 2019ರಲ್ಲಿ ಅತಿ ಹೆಚ್ಚು ಅಂದ್ರೆ 1 ಕೋಟಿ 9 ಲಕ್ಷ ವಿದೇಶಿ ಪ್ರವಾಸಿಗರು ಭಾರತಕ್ಕೆ ಬಂದಿದ್ರು. ಆದ್ರೆ ಆ ಸಂಖ್ಯೆ ನಂತರ ಇಳಿಮುಖ ಆಗಿದೆ. 2024ರಲ್ಲೂ ಕೋವಿಡ್ ಪೂರ್ವ ಮಟ್ಟವನ್ನ ತಲುಪೋದ್ರಲ್ಲಿ ಪ್ರವಾಸೋದ್ಯಮ ಕ್ಷೇತ್ರ ವಿಫಲಗೊಂಡಿದೆ. ಇತರ ದೇಶಗಳ ಜೊತೆ ಹೋಲಿಸಿ ನೋಡಿದ್ರೆ 2019ರ ಸಂಖ್ಯೆನೂ ಬಹಳ ಕಡಿಮೆ. ಕೇವಲ ದುಬೈ ಒಂದೇ ನಗರಕ್ಕೆ 2024ರಲ್ಲಿ 1 ಕೋಟಿ 60 ಲಕ್ಷ ವಿದೇಶಿ ಪ್ರವಾಸಿಗರು ಬಂದಿಳಿದಿದ್ರು. ದುಬೈ ಪ್ರವಾಸಿಗರ ಆಗಮನದಲ್ಲಿ 11% ಹೆಚ್ಚಳವನ್ನ ದಾಖಲಿಸಿದ್ರೆ ಅದೇ ಅವಧಿಯಲ್ಲಿ ಭಾರತ 10% ಕುಸಿತವನ್ನ ಕಂಡಿದೆ. ಉತ್ತಮವಾಗಿ ನಿರ್ವಹಿಸಲ್ಪಟ್ಟ ಜಾಗತಿಕ ಪ್ರವಾಸ ತಾಣಗಳೊಂದಿಗೆ ಸ್ಪರ್ಧೆ ಮಾಡುವುದರಲ್ಲಿ ಭಾರತದ ಅಸಮರ್ಥತೆ ಸ್ಪಷ್ಟವಾಗಿದೆ ಮತ್ತು ಈಗ ಹೇಳಲಾದ ಸಂಖ್ಯೆಗಳ ವ್ಯತ್ಯಾಸ ಇದನ್ನೇ ಎತ್ತಿ ತೋರಿಸುತ್ತೆ. ಪ್ರವಾಸೋದ್ಯಮ ವಿಶ್ವದಾದ್ಯಂತ ಏರ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಫ್ರಾನ್ಸ್ ಮತ್ತು ಸ್ಪೇನ್ನಂತಹ ದೇಶಗಳು ಕ್ರಮವಾಗಿ 9 ಕೋಟಿ ಮತ್ತು 8.5 ಕೋಟಿ ಪ್ರವಾಸಿಗರನ್ನ ಆಕರ್ಷಿಸಿವೆ. ವೈವಿಧ್ಯಮಯ ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ಪರಂಪರೆಯನ್ನ ಹೊಂದಿರುವ ಭಾರತ ಈ ಸಂಖ್ಯೆಗಳನ್ನ ಮುಟ್ಟುವ ಸಾಮರ್ಥ್ಯವನ್ನ ಹೊಂದಿದೆ. ಆದರೆ ಅಸಮರ್ಪಕ ಪ್ರಚಾರ, ಮಾಲಿನ್ಯ ಮತ್ತು ಶುಚಿತ್ವದ ಕೊರತೆಯಂತಹ ನಿರ್ಣಾಯಕ ಸಮಸ್ಯೆಗಳು ಬಹುದೊಡ್ಡ ಅಡಚಣೆಯಾಗಿದೆ. ಪ್ರವಾಸೋದ್ಯಮ ವಲಯವನ್ನ ಉಳಿಸಿಕೊಳ್ಳೋಕೆ ಸರ್ಕಾರ ದೇಶಿ ಪ್ರವಾಸಿಗರನ್ನೇ ಹೆಚ್ಚು ಅವಲಂಬಿಸಿದೆಯಾದರೂ ಇತ್ತೀಚಿನ ದಿನಗಳಲ್ಲಿ ಭಾರತೀಯ ಪ್ರವಾಸಿಗರು ಕೂಡ ವಿದೇಶದಲ್ಲಿ ಪರ್ಯಾಯಗಳನ್ನ ಹುಡುಕ್ತಿದ್ದಾರೆ. ಥಾಯ್ಲ್ಯಾಂಡ್, ವಿಯೆಟ್ನಾಂ, ಶ್ರೀಲಂಕಾ ಮತ್ತು ಮಧ್ಯ ಏಷ್ಯಾದಂತಹ ತಾಣಗಳು ಕಡಿಮೆ ವೆಚ್ಚದಾಯಕ, ಉನ್ನತ ಮೂಲಸೌಕರ್ಯ ಮತ್ತು ಸುಲಭವಾದ ವೀಸಾ ಪ್ರಕ್ರಿಯೆಗಳನ್ನ ನೀಡುತ್ತೆ. ಥಾಯ್ಲ್ಯಾಂಡ್ ಭಾರತೀಯ ಪ್ರವಾಸಿಗರಿಗೆ ವೀಸಾ ಅವಶ್ಯಕತೆಗಳನ್ನು ಕೂಡ ಮನ್ನಾ ಮಾಡಿದೆ. ಈ ಕ್ರಮ ಥಾಯ್ಲ್ಯಾಂಡ್ ಕಡೆಗಿನ ಆಕರ್ಷಣೆಯನ್ನ ಗಮನಾರ್ಹವಾಗಿ ಹೆಚ್ಚಿಸಿದೆ. ಇದಕ್ಕೆ ನೇರ ವಿರುದ್ಧ ಅನ್ನುವಂತೆ ಗೋವಾದಂತಹ ಭಾರತೀಯ ತಾಣಗಳು ತಮ್ಮ ಆಕರ್ಷಣೆಯನ್ನ ಕಳೆದುಕೊಂಡಿವೆ. ಒಂದು ಕಾಲದಲ್ಲಿ ದೇಶೀಯ ಪ್ರಯಾಣಿಕರಲ್ಲಿ ಅಚ್ಚುಮೆಚ್ಚಿನ ಸ್ಥಳವಾಗಿದ್ದ ಗೋವಾ ಈಗ ವಿಪರೀತ ವೆಚ್ಚ ಮತ್ತು ಕಳಪೆ ಮೂಲಸೌಕರ್ಯದಂತಹ ಸಮಸ್ಯೆಗಳಿಂದ ಬಣಗುಡ್ತಾ ಇದೆ. ಗೋವಾ ಫ್ಲೈಟ್ ಟಿಕೆಟ್ಗಿಂತ ಕಡಿಮೆ ದರದಲ್ಲಿ ಥೈಲ್ಯಾಂಡ್ ಅಥವಾ ಶ್ರೀಲಂಕಾದಂತಹ ಅಂತಾರಾಷ್ಟ್ರೀಯ ಸ್ಥಳಗಳ ಟಿಕೆಟ್ ಲಭ್ಯ ಇದೆ. ಗೋವಾದ ಕುಖ್ಯಾತ ಟ್ಯಾಕ್ಸಿ ಮಾಫಿಯಾ, ಭ್ರಷ್ಟ ಆಡಳಿತ ಮತ್ತು ಹದಗೆಡುತ್ತಿರುವ ಪರಿಸರ ಪ್ರವಾಸಿಗರನ್ನ ಮತ್ತಷ್ಟು ನಿರುತ್ಸಾಹಗೊಳಿಸಿದೆ. ಪ್ರವಾಸೋದ್ಯಮದ ಕುಸಿತ ವಿಶಾಲವಾದ ಆರ್ಥಿಕ ಪರಿಣಾಮಗಳನ್ನ ಹೊಂದಿದೆ. ಶ್ರೀಲಂಕಾ ಮತ್ತು ವಿಯೆಟ್ನಾಂನಂತಹ ದೇಶಗಳಲ್ಲಿ ಪ್ರವಾಸೋದ್ಯಮ ಸ್ಥಳೀಯ ಆರ್ಥಿಕತೆಯನ್ನ ಗಣನೀಯವಾಗಿ ಹೆಚ್ಚಿಸಿದೆ ಮತ್ತು ಪ್ರವಾಸೋದ್ಯಮ ವಲಯದಲ್ಲಿ ತೊಡಗಿಸಿಕೊಂಡಿರುವ ಸಮುದಾಯಗಳ ಜೀವನ ಮಟ್ಟವನ್ನ ಸುಧಾರಿಸಿದೆ. ಆದಾಗ್ಯೂ ಭಾರತ ತನ್ನ ಜಿಡಿಪಿಗೆ ಪ್ರವಾಸೋದ್ಯಮದ ಕೊಡುಗೆಯನ್ನ 2002-3ರಲ್ಲಿ 5.8ರಿಂದ 2019-20ರಲ್ಲಿ 5.2ಕ್ಕೆ ಇಳಿಸಿದೆ. ಕೋವಿಡ್ ಪ್ರಭಾವದಿಂದ ಉದ್ಯಮ ಇನ್ನೂ ಸಂಪೂರ್ಣವಾಗಿ ಚೇತರಿಸಿಕೊಂಡಿಲ್ಲ. ಪ್ರವಾಸೋದ್ಯಮ ಉದ್ಯೋಗಗಳನ್ನ ಸೃಷ್ಟಿ ಮಾಡುತ್ತೆ, ಜೀವನೋಪಾಯವನ್ನ ಉಳಿಸ್ಕೊಳ್ಳುತ್ತೆ ಮತ್ತು ಪ್ರಾದೇಶಿಕ ಅಭಿವೃದ್ಧಿಯನ್ನ ಉತ್ತೇಜಿಸುತ್ತೆ. ಈ ವಲಯವನ್ನ ನಿರ್ಲಕ್ಷಿಸೋದು ಈ ಪ್ರಯೋಜನಗಳ ಮೇಲೆ ಪರಿಣಾಮ ಬೀರೋದಲ್ಲದೆ ಜಾಗತಿಕವಾಗಿ ಸಾಫ್ಟ್ ಪವರ್ ಆಗೋಕೆ ಬಯಸ್ತಿರುವ ಭಾರತದ ಸಾಮರ್ಥ್ಯವನ್ನ ಮಿತಿಗೊಳಿಸುತ್ತೆ. ಪ್ರವಾಸೋದ್ಯಮ ದೇಶದ ಇಮೇಜ್ ಅನ್ನ ಅಭಿವೃದ್ಧಿಗೊಳಿಸಬಹುದು ಮತ್ತು ದೇಶದ ಸಾಂಸ್ಕೃತಿಕ ರಾಜತಾಂತ್ರಿಕತೆಯನ್ನ ಬಲಪಡಿಸಬಹುದು. ಭಾರತದ ಪ್ರವಾಸೋದ್ಯಮ ಅವನತಿಗೆ ಪ್ರಮುಖ ಕಾರಣ ಅಂತಂದ್ರೆ ಆ ಕ್ಷೇತ್ರಕ್ಕೆ ಆದ್ಯತೆ ನೀಡುವ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ. ಜಾಹೀರಾತುಗಳು ಅದೆಷ್ಟೋ ಇದ್ರೂ ಸರಿಯಾದ ಯಾವುದೇ ಕ್ರಮ ಕಾಣ್ತಿಲ್ಲ. ಪ್ರವಾಸೋದ್ಯಮ ಸಚಿವಾಲಯ ಬದಿಗೊತ್ತಲ್ಪಟ್ಟಿದೆ ಮತ್ತು ಅದರ ಮಹತ್ವವನ್ನ ಸರ್ಕಾರಗಳು ದುರ್ಬಲಗೊಳಿಸಿವೆ. ಇದೆಲ್ಲದರ ಜೊತೆಗೆ ಸಮಸ್ಯೆ ಇದೆ ಅಂತ ಒಪ್ಕೊಳ್ಳೋದಕ್ಕೂ ಸರ್ಕಾರ ತಯಾರಿಲ್ಲ. ಹೆಚ್ಚುತ್ತಿರುವ ವೆಚ್ಚಗಳು, ಕಳಪೆ ಸೇವೆಗಳು ಮತ್ತು ಪರಿಸರ ಅವನತಿಗೆ ಸಂಬಂಧಪಟ್ಟ ಕುಂದುಕೊರತೆಗಳನ್ನ ಪರಿಹರಿಸೋ ಬದಲು ಸರ್ಕಾರ ಟೀಕೆಗಳನ್ನೆಲ್ಲ ಪಿತೂರಿ ಅಂತ ತಳ್ಳಿ ಹಾಕ್ತಾ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.